ಒಂದು ಮನೆಯ ಎದುರಿಗೆ ಒಬ್ಬ ಇಪ್ಪತ್ತೆಂಟು ವರ್ಷದ ರಾಜು ಎನ್ನುವ ವ್ಯಕ್ತಿ ತನ್ನ ಹೆಗಲಿಗೆ ಬ್ಯಾಗ್ ಹಾಕ್ಕೊಂಡು ಮನೆಯ ಗೇಟ್ನಿಂದ ಆಚೆ ಬರುತ್ತಾನೆ. ಆಗ ಅವನ ಸ್ನೇಹಿತ ರವಿ ಬೈಕ್ನಲ್ಲಿ ಅವನ ಮನೆ ಎದುರಿಗೆ ಬರುತ್ತಾನೆ.
ಏನಪ್ಪಾ ರಾಜು, ಎಲ್ಲಿಗೋ ಹೊರಟಿದೀಯಾ?
ಆಫೀಸಿಗೆ ಹೊರಟಿದ್ದೆ ರವಿ.
ಹಾಗಿದ್ರೆ ನಿನ್ ಬೈಕ್ ಎಲ್ಲಿ?
ಬೈಕ್ ಏನೋ ಇದೆ, ಆದರೆ ಅದಕ್ಕೆ ಬೇಕಾಗಿರೋ ಲೈಸೆನ್ಸ್ ಇಲ್ಲ. ನಾನಿನ್ನು ಲರ್ನಿಂಗ್ ಲೈಸೆನ್ಸ್ಗೆ ಅಪ್ಲೈ ಮಾಡಬೇಕಾಗಿದೆ.
ಏನೋ, ನಿನ್ನ ಹತ್ರ ಇಷ್ಟು ದೊಡ್ಡನಾದ್ರೂ ಲೈಸೆನ್ಸ್ ಇಲ್ವಾ?
ಇಲ್ಲ ರವಿ, ಇವಾಗ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಆದರೆ ಈ ಕೆಲಸದ ಒತ್ತಡದಿಂದ ಲರ್ನಿಂಗ್ ಲೈಸೆನ್ಸ್ ಅಪ್ಲೈ ಮಾಡೋಕೆ ಕಚೇರಿಗೆ ಹೋಗಲು ಆಗ್ತಿಲ್ಲ.
ಅದಕ್ಕೆ ಇಷ್ಟು ತಲೆ ಕೆಡ್ಸ್ಕೊಳ್ತೀಯ? ನನ್ನ ಹತ್ರ ಒಂದು ಉಪಾಯ ಇದೆ.
ಉಪಾಯನಾ? ಏನದು?
ಸಕಾಲ ಕಾಯ್ದೆಯಡಿ ಕರ್ನಾಟಕ ಸಾರಿಗೆ ಇಲಾಖೆಗೆ ಅರ್ಜಿ ಹಾಕಿದ್ರೆ ಸಾಕು, ಕೇವಲ ಮೂರು ಕೆಲಸದ ದಿನಗಳಲ್ಲಿ ಸೇವೆ ಸಲೀಸಾಗಿ ಸಿಗುತ್ತೆ. ಒಂದು ವೇಳೆ ಆಗದಿದ್ದಲ್ಲಿ ನೀವು ಮೇಲ್ಮನವಿಯನ್ನು ಕೂಡ ಸಲ್ಲಿಸಬಹುದು.
ತುಂಬಾ ಒಳ್ಳೆ ವಿಷಯ ತಿಳಿಸಿದೆ ರವಿ, ನಿನ್ನಿಂದ ತುಂಬಾ ಸಹಾಯ ಆಯಿತು. ನಾನು ಈ ಕೂಡಲೇ ಲರ್ನಿಂಗ್ ಲೈಸೆನ್ಸ್ಗೆ ಅಪ್ಲೈ ಮಾಡ್ತೀನಿ.
ಸರಿನಪ್ಪ, ನಾನಿನ್ನು ಬರ್ತೀನಿ, ನಂಗೂ ಟೈಮ್ ಆಯ್ತು, ಬೇರೆ ಕೆಲಸ ಇದೆ.
ಸರಿ ರವಿ, ವಿಷಯ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಹೋಗಿ ಬಾ.